ಎಲ್ರಿಗೂ ನಮಸ್ಕಾರ. ನಾನು ಈ ವಿಡಿಯೋದಲ್ಲಿ ಹತ್ತನೇ ತರಗತಿ ದ್ವಿತೀಯ ಭಾಷೆ ತಿಳಿಗನ್ನಡ, ಅದರಲ್ಲಿ ಬರುವಂತಹ ಪದ್ಯ ಭಾಗದಲ್ಲಿ ಬರುವಂತಹ ಎರಡನೇ ಪದ್ಯ ಸವಿಚೈತ್ರ, ಅದರ ಬಗ್ಗೆ ಹೇಳ್ತೀನಿ. ಸವಿಚೈತ್ರ, ಸವಿಯಾದ ಚೈತ್ರ, ರುಚಿಯಾದ ಚೈತ್ರ ಅಂತ ಶೀರ್ಷಿಕೆಯನ್ನು ಇಟ್ಟಿದ್ದಾರೆ. ನೋಡಿ, ಏನು ಸವಿಚೈತ್ರ? ಹಿಂದೂಗಳ ಪಂಚಾಂಗದಲ್ಲಿ ಬರುವಂತಹ ಪ್ರಥಮ ಮಾಸವೇ ಅಂದರೆ ತಿಂಗಳೇ ಚೈತ್ರ. ಅದು ಹೇಗೆ ಸವಿಯಾಗಿ ಕಾಣುತ್ತೆ ಕವಿಗೆ. ಕವಿ ಯಾರಪ್ಪ ಅಂದರೆ ಬಸವರಾಜ ಸಾದರ ಅವರು. ನೋಡಿ, ಮೊದಲು ಏ ಕವಿ ಪರಿಚಯನ ಮಾಡ್ಕೊಳ್ಳೋಣ. ಕವಿ ಪರಿಚಯನ ಮಾಡ್ಕೊಳ್ಳೋಣ. ಬಸವರಾಜ ಸಾದರ ಅವರು ಕೃತಿಕಾರರ ಪರಿಚಯ. ಬಸವರಾಜ ಸಾದರ ಇವರು ಧಾರವಾಡ ಜಿಲ್ಲೆಯ ಕುಂದಗೋಳದಲ್ಲಿ ಕುಂದಗೋಳದಲ್ಲಿ ಸಾವಿರದ ಒಂಬೈನೂರ ಐವತ್ತೈದರಂದು ಜನಿಸಿದರು. ನೋಡಿ, ಕನ್ನಡದಲ್ಲಿ ಸ್ನಾತಕೋತ್ತರ ಪದವಿ ಪಡೆದು ನಂತರ ಬಸವರಾಜ ಕಟ್ಟಿಮನಿ ಅವರ ಕಾದಂಬರಿಗಳು ವಿಷಯದ ಮೇಲೆ ಪ್ರೌಢ ಪ್ರಬಂಧ ಮಂಡಿಸಿ ಡಾಕ್ಟರ್ ಪದವಿ ಪಡೆದಿದ್ದಾರೆ. ಇವರು ಬೆಂಗಳೂರು ಆಕಾಶವಾಣಿ ಕೇಂದ್ರದ ವಿವಿಧ ಭಾರತೀಯ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಪ್ರೆಸೆಂಟ್ ಆಗಿ ಕಾರ್ಯವನ್ನು ಸಹ ನಿರ್ವಹಿಸ್ತಿದ್ದಾರೆ. ಇವರ ಕೃತಿಗಳೆಂದ್ರೆ ಇವರು ಸಿಸಿ ಪಸರ ಸುತ್ತು ಕವನ ಸಂಕಲನ ಇದು, ತಬ್ದಂಡ ಕಥಾ ಸಂಕಲನ, ಹೊಸ ಆಲೋಚನೆ ಅಂತ ವಿಮರ್ಶೆಯನ್ನು ಬರೆದಿದ್ದಾರೆ, ಮೃದುವಾಗಿ ಮುಟ್ಟು ಪ್ರಬಂಧ ಬರೆದಿದ್ದಾರೆ, ಮೊದಲಾದ ಕೃತಿಗಳನ್ನ ಬರೆದಿದ್ದಾರೆ. ಇವರಿಗೆ ಅಖಿಲ ಭಾರತ ಆಕಾಶವಾಣಿ ಸ್ಪರ್ಧೆ ಬಹುಮಾನ, ಜಯತೀರ್ಥ ರಾಜಪುರೋಹಿತ ಸ್ಮಾರಕ ಬಹುಮಾನ ಹಾಗೂ ರಾಜ್ಯ ಸಾಹಿತ್ಯ ಅಕಾಡೆಮಿ ಬಹುಮಾನಗಳು ಬಂದಿವೆ. ಇವರ ಸಿಸಿಪಸರ ಸುತ್ತು ಕವನ ಸಂಕಲನದಿಂದ ಪ್ರಸ್ತುತ ಸವಿಚೈತ್ರ ಪದ್ಯವನ್ನು ಆರಿಸಿಕೊಳ್ಳಲಾಗಿದೆ. ಡಿಯರ್ ಸ್ಟೂಡೆಂಟ್ಸ್ ಅಂಡ್ ಅಭಿಮಾನಿಗಳೇ, ಅಭಿಮಾನಿ ದೇವರುಗಳೇ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ವಿಜು ಸ್ಮಾರ್ಟ್ ನೈನ್ಟೀನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕಂತ ಮನೆ ವಿನಂತಿಸ್ಕೊಳ್ತೇನೆ. ನಿಮ್ಮ ಬೆಂಬಲ ಪ್ರೋತ್ಸಾಹ ನಮಗೆ ಕೊಟ್ಟರೆ ಹೆಚ್ಚಿನ ವಿಡಿಯೋಗಳನ್ನು ಮಾಡ್ತೀನಿ. ನಿಮ್ಮ ಸಹಕಾರವೇ ನಮಗೆ ಒಂದು ಸಂಜೀವಿನಿಯಾಗಿದೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ಈಗ ನಾವು ಪದ್ಯದ ಆಶಯ ಅಂತ ತಿಳ್ಕೊಳ್ಳೋಣ. ವರ್ಷದ ಆರಂಭಕ್ಕೆ ಎಲ್ಲ ದಿನಗಳು ಶ್ರೇಷ್ಠವೇ. ಪಾಶ್ಚಾತ್ಯರು ಜನವರಿ ಒಂದನ್ನು ಹೊಸ ವರ್ಷದ ಮೊದಲನೇ ದಿನ ಎಂದು ಭಾವಿಸಿದರೆ ಭಾರತೀಯರು ಯುಗಾದಿಯ ಮಹತ್ವ ನೀಡುತ್ತಾರೆ. ಯುಗಾದಿ ಹಳತನ್ನು ಮರೆತು ಹೊಸತನ್ನು ಹೊತ್ತು ತರುವ ಸಂಭ್ರಮದ ದಿನ. ಬದುಕಿನ ಕಷ್ಟ ಸುಖಗಳನ್ನು ಸಮಾನವಾಗಿ ಸ್ವೀಕರಿಸಬೇಕೆಂಬ ಸಂದೇಶವನ್ನು ಬೇವು ಬೆಲ್ಲ ಹಂಚುವ ಮೂಲಕ ಪರಸ್ಪರ ನಾವು ವಿನಿಮಯ ಮಾಡಿಕೊಳ್ಳುತ್ತೇವೆ. ಯುಗಾದಿಯು ಚಾಂದ್ರಮಾನದ್ದೇ ಇರಲಿ ಸೌರಮಾನದ್ದೇ ಇರಲಿ, ಅದು ಚೈತ್ರ ಮಾಸದಲ್ಲೇ ಬರುತ್ತದೆ. ಚೈತ್ರವಂದ್ರೆ ವಸಂತ, ವಸಂತವೆಂದರೆ ಋತುಗಳ ರಾಜ.
ಈ ಋತುವಿನಲ್ಲಿ ಫಲ ಪುಷ್ಪಗಳು ಸಮೃದ್ಧವಾಗಿರುತ್ತವೆ. ವಸಂತವು ಕವಿಗಳ ಮೆಚ್ಚಿನ ಕಾಲವೂ ಹೌದು. ವಸಂತದ ಸೊಬಗನ್ನು ಬಣ್ಣಿಸದ ಕವಿಯೇ ಇಲ್ಲ. ಕವಿಗಳ ನಿರೀಕ್ಷೆ ಸಂದೇಶಗಳು ಒಂದೇ ಆಗಿದ್ದರೂ ಕವಿ ಕಲ್ಪನೆ ಪದವಿನ್ಯಾಸಗಳಲ್ಲಿ ಹೊಸತನವಿರುತ್ತದೆ. ಪ್ರಸ್ತುತ ಕವಿತೆಯಲ್ಲಿ ಚೈತ್ರದ ಸೊಬಗನ್ನ ವರ್ಣಿಸಲಾಗಿದೆ. ಇದರ ಅರ್ಥ ತಿಳ್ಕೊಳ್ಳೋಣ. ವರ್ಷದ ಆರಂಭಕ್ಕೆ, ಪ್ರತಿ ವರ್ಷ ವರ್ಷ ಇಯರ್ ಅಂತೀವಲ್ಲ ಅದು ಆರಂಭಕ್ಕೆ ಎಲ್ಲ ದಿನಗಳು ಶ್ರೇಷ್ಠವಾಗಿರ್ತವೆ. ಯಾವ ದಿನ ಶ್ರೇಷ್ಠವಾಗಿರಲ್ಲ, ಎಲ್ಲ ದಿನಗಳು ಸಹ ಶ್ರೇಷ್ಠನೇ. ನಮ್ಮ ಮನಸ್ಸಿನಲ್ಲಿ ಅದು ಇರಬೇಕು. ನಾವು ಹೊಸ ವರ್ಷನ ಆಚರಣೆ ಮಾಡ್ತೀವಿ. ಪಾಶ್ಚಾತ್ಯರು ಅಂದ್ರೆ ಫಾರಿನರ್ಸ್, ವೆಸ್ಟರ್ನ್ ಕಂಟ್ರೀಸರು ಜನವರಿ ಒಂದನ್ನ ಹೊಸ ವರ್ಷ ಅಂದ್ರೆ ನ್ಯೂ ಇಯರ್ ಅಂತ ಸೆಲೆಬ್ರೇಟ್ ಮಾಡ್ತೀವಿ. ನಮ್ಮಲ್ಲ ಸಹ ಭಾರತೀಯರು ಸಹ ನ್ಯೂ ಇಯರ್ ಆದಾಗ ಹೊಸ ಎವ್ರಿ ಇಯರ್ ಹೊಸ ವರ್ಷ ಸೆಲೆಬ್ರೇಟ್ ಮಾಡ್ತೀವಿ. ಬೆಂಗಳೂರು, ಮೈಸೂರು, ಮತ್ತೊಂದು ಬೆಂಗಳೂರಲ್ಲಂತೂ ಬ್ರಿಗೇಡ್ ರೋಡ್, ಕಮರ್ಷಿಯಲ್ ರೋಡಲ್ಲಿ ಏನೋ ಅದ್ಧೂರಿ welcome ಮಾಡ್ಕೋತಾರೆ. ಪ್ರಪಂಚದಾದ್ಯಂತ ನ್ಯೂಯಾರ್ಕ್ ಸಿಟಿ ಇರ್ಬೋದು, ಲಂಡನ್ ಇರ್ಬೋದು, ಸಿಡ್ನಿ ಇರ್ಬೋದು, ಎಲ್ಲ ಅದ್ದೂರಿಯಾಗಿ ಯುವಕ ಯುವತಿಯರು ಬರ್ಮಾಡ್ಕೊಳ್ಳೋದನ್ನ ಕುಣಿದು ಕುಪ್ಪಳಿಸಿ ನಾವು ನೋಡ್ಕೊಂಡು ನಾವು ಕಾಣ್ತಾ ಇದೀವಿ. ಮಾಧ್ಯಮಗಳಲ್ಲೆಲ್ಲ ನಾವು ನೋಡ್ತಾ ಇರ್ತೀವಿ. ಹಾಗೆ ಭಾರತೀಯರು, ನಮ್ಮ ಇಂಡಿಯನ್ಸ್ ಯುಗಾದಿಗೆ ಮಹತ್ವ ನೀಡುತ್ತಾರೆ. ನಮ್ಮ ಭಾರತೀಯರು ಹಿಂದೂ ಪಂಚಾಂಗದ ಪ್ರಕಾರ ಯುಗಾದಿ ವರ್ಷದ ಮೊದಲ ದಿನ ಆಗಿರ್ತದೆ. ಯುಗಾದಿ ಹಾಗಾದ್ರೆ ಏನು? ಹಳೆತನ್ನು ಮರೆತು ಹೊಸತನ್ನು ಹೊತ್ತು ತರುವ ಸಂಭ್ರಮ ದಿನ. ಒಂದು ವರ್ಷದಲ್ಲಿ ಹಳೆದು ಕೆಟ್ಟ ಕಹಿಗಳ ಘಟನೆಗಳು ಇವನ್ನೆಲ್ಲ ಸಹ ನಾವು ಮರೆತು ಸಂಭ್ರಮ ಸಂತೋಷವನ್ನ ತರುವಂತಹ ದಿನ ಯುಗಾದಿ ಆಗಿರುತ್ತೆ ಹಿಂದೂಗಳಿಗೆ. ಬದುಕಿನ ಕಷ್ಟ ಸುಖಗಳನ್ನ ಸಮಾನವಾಗಿ ಸ್ವೀಕರಿಸಬೇಕೆಂಬ ಸಂದೇಶವನ್ನು ಬೇವು ಬೆಲ್ಲ ಹಂಚುವ ಮೂಲಕ ಪರಸ್ಪರ ವಿನಿಮಯ ಮಾಡಿಕೊಳ್ಳುತ್ತೆ. ಬೇವು ಬೆಲ್ಲ ನಾವು ತಿಂತೀವಿ, ಬೇವು ಬೆಲ್ಲವನ್ನು ಯುಗಾದಿಯ ದಿನ ಬೇವು ಕಹಿ ಬೆಲ್ಲ ಸಿಹಿ. ಅದಕ್ಕೊಂದು ಮಂತ್ರನೂ ಇದೆ. ಶತವಜ್ರ ದೇಹಾಯ ಸರ್ವ ಸಂಪತ್ಕರಾಯ ಚ ಸರ್ವಾರಿಷ್ಟ ನಿಂಬ ಕಂದಳ ಭಕ್ಷಣಂ ಅಂತ ಹೇಳಿ ಆ ಶ್ಲೋಕನ, ಸಂಸ್ಕೃತ ಶ್ಲೋಕನ ನಾವು ಬೇವು ಬೆಲ್ಲನ ತಿಂತೀವಿ. ಇಲ್ಲೂ ಸಹ ಹಾಗೆ ಈ ವಿನಿಮಯ ಅಂದ್ರೆ ಎಕ್ಸ್ಚೇಂಜ್, ಬದಲಾವಣೆ ಮಾಡ್ತೀವಿ. ನಮ್ಮ ಸ್ನೇಹಿತರಿಗೆ, ಬಂಧು ಬಾಂಧವರಿಗೆ ಬೇವು ಬೆಲ್ಲವನ್ನು ಹಂಚ್ತೀವಿ, ತಿಂತೀವಿ. ಅಂದ್ರೆ ಬೇವು ಕಷ್ಟ, ಬೆಲ್ಲ ಸುಖ ಇವನ್ನ ಪ್ರತಿನಿಧಿಸುತ್ತೆ ಯುಗಾದಿ ಹಬ್ಬ ದಿನ. ಹಾಗೆ ಯುಗಾದಿ ಹಬ್ಬ ಚಾಂದ್ರಮಾನ ಯುಗಾದಿ ಇರಲಿ, ಚಾಂದ್ರಮಾನ ಮಾಸದಲ್ಲಿ ಬರ್ತದೆ ಅಥವಾ ಸೌರಮಾನ ಮಾಸದಲ್ಲಿ ಇರ್ತದೆ, ಸೌರಮಾನ ಯುಗಾದಿ ಅಂತ ಕರೀತಾರೆ. ಇಲ್ಲಿ ಅದು ಚೈತ್ರ ಮಾಸದಲ್ಲೇ ಬರುತ್ತದೆ. ಚೈತ್ರ ಮಾಸ, ಚೈತ್ರ, ವೈಶಾಖ, ಜ್ಯೇಷ್ಠ ಅಂತ ಹನ್ನೆರಡು ಮಾಸಗಳು, ಮಾಘ, ಫಾಲ್ಗುಣ ಅಂತ ಕರೀತವೆ. ಅದು ಪ್ರಥಮ ಬಾರಿಗೆ ನಮ್ಮ ಮಾಸ ಅಂದ್ರೆ ಮಂತು, ಚೈತ್ರ ಮಾಸದಲ್ಲೇ ಯುಗಾದಿ ಬರ್ತದೆ. ಆ ಚೈತ್ರ ಅಂದ್ರೆ ವಸಂತ, ವಸಂತ, ವಸಂತ ಮಾಸ, ಇಂಗ್ಲಿಷ್ the spring ಅಂತ ಕರೀತಾರೆ.
ವಸಂತವೆಂದರೆ ಋತುಗಳ ರಾಜ. ಅದನ್ನೇ ನೋಡಿ ಬಿ ಎಂ ಶ್ರೀಕಂಠಯ್ಯನವರು ವಸಂ ವಸಂತ ಬಂದ ಋತುಗಳ ರಾಜ ತಾ ಬಂದ ಅಂತ ಒಂದು ಕವನವನ್ನು ರಚನೆ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ. ಆ ಟುವ್ವಿ ಟುವ್ವಿ ಪೂವಿ ಝಗ್ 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 ಅಂತಲೂ ಸಹ ತುಂಬಾ ಸೊಗಸಾಗಿ ಆ ಕವನದಲ್ಲಿ ಹೇಳ್ತಾರೆ ವಸಂತ ಮಾಸವನ್ನ. ಹಾಗೆ ನೋಡಿ, ವಸಂತ ಮಾಸ ಶೃಂಗಾರ ಮಾಸ ಅಂತ ಇನ್ನು ಕೆಲವರು ವರ್ಣಿಸ್ತಾರೆ. ಇನ್ನೊಂದ್ ಕಡೆ ವಸಂತ ಕಾಲ ಬಂದಾಗ ಮಾವು ಚಿಗುರಲೇಬೇಕು, ಕೋಗಿಲೆ ಆಡಲೇಬೇಕು, ಕಂಕಣ ಕೋಡಿ ಬಂದಾಗ ಮದುವೆ ಆಗಲೇಬೇಕು, ಮಂಗಳವಾದ್ಯ ಮೊಳಗಲೇಬೇಕು ಅಂತ ಇನ್ನು ಒಂದು ಗೀತೆಯನ್ನು ರಚನೆ ಮಾಡಿದ್ರೆ ನಾವು ಕೇಳ್ತೀವಿ. ಸೊಗಸಾದ ಗೀತೆ, ನೀವು ಸಹ ಅದನ್ನ ಕೇಳಿ. ಏನೇ ಇರ್ಲಿ, ಪ ಆಶಯಕ್ಕೆ ಬರೋಣ. ಈ ಋತುವಿನಲ್ಲಿ ಅಂದ್ರೆ ವಸಂತ ಋತು ಋತುವಿನಲ್ಲಿ ಫಲ ಪುಷ್ಪಗಳು ಸಮೃದ್ಧವಾಗಿರ್ತದೆ. ಫಲ ಅಂದ್ರೆ ಹಣ್ಣು, ಪುಷ್ಪ ಅಂದ್ರೆ ಹೂವು, ಸಮೃದ್ಧವಾಗಿ ಯಥೇಚ್ಛವಾಗಿರುತ್ತದೆ. ವಸಂತವು ಕವಿಗಳ ಮೆಚ್ಚಿನ ಕಾಲವೂ ಹೌದು. ಎಲ್ಲಾ ಕವಿಗಳಿಗೆ ಮೆಚ್ಚಿನ ಕಾಲ. ಯಾ ಕವಿನಲ್ಲಿ ವಸಂತ ಮಾಸದಲ್ಲಿ ಕವಿಗಳು ಬಹಳ ಮೆಚ್ಕೋತಾರೆ. ಯಾಕೆಂದ್ರೆ ವಸಂತ ಬಂದಾಗ ಭೂಮಿ ಎಲ್ಲ ಒಂದು ಹೊಸ ಹೊಸದನ್ನ ಕಾಣುತ್ತೆ. ನೆಲದಮ್ಮ ನವ ವಧು ಆಗ್ತಾಳೆ, ಹೊಸ ವಧುವಿನಂತೆ ಕಾಣ್ತಾಳೆ, ಮದುವೆ ಶೃಂಗಾರಗೊಂಡಂತ ವಧುವಿನಂತೆ ಆಗ್ತಾಳೆ. ಆದ್ರಿಂದಲೇ ಬಣ್ಣಿಸದೆ ಕವಿ ಇಲ್ಲ. ನೋಡಿ, ಕವಿಗಳ ನಿರೀಕ್ಷೆ ಸಂದೇಶಗಳು ಒಂದೇ ಆಗಿದ್ರು, ಅವ್ರ ನಿರೀಕ್ಷೆ ಎಕ್ಸ್ಪೆಕ್ಟೇಷನ್ ಅಥವಾ ಸಂದೇಶ ಮೆಸೇಜ್ ಒಂದೇ ಆಗಿದ್ರು ಸಹ ಪದವಿನ್ಯಾಸಗಳಲ್ಲಿ ವರ್ಡ್ ಸ್ಟೈಲ್ ಅಂತಾರಲ್ಲ, ಅದರಲ್ಲಿ ಹೊಸತನವಿರುತ್ತದೆ. ಹೊಸತನ ನೋಡಿ, ಅದಕ್ಕೆ ಕ ರವಿ ಕಾಣದನ್ನ ಕವಿ ಕಂಡ ಅಂತ ಹೇಳ್ತಾರೆ. ಪ್ರಸ್ತುತ ಕವಿತೆಯಲ್ಲೂ ಚೈತ್ರದ ಸೊಬಗನ್ನ ವರ್ಣಿಸಲಾಗಿದೆ. ನೋಡೋಣ ಹೇಗೆ ವರ್ಣಿಸ್ತಿದ್ದಾರೆ ಬಸವರಾಜ್ ಸಾಗರ್ ಅವರು ಅನ್ನೋದನ್ನ ನಾವು ನೋಡೋಣ. ಮೊದಲು ಗಮ ಹಾಡನ್ನ ಶ್ರಾವ್ಯಾಗಿ ಹೇಳ್ತೀನಿ. ಯುಗದ ಆದಿಯು ಬಂತು, ಸೊಗದ ಸುಗ್ಗಿಯು ತಂತು, ಜಗಕ್ಕೆಲ್ಲ ಹೊಸ ಕಳೆಯ ತುಂಬಿತೆಂತು, ಬಗೆ ಬಗೆಯ ಬಣ್ಣಗಳ ಬರೆದ ಚಿತ್ರದ ಹಾಗೆ ನೆಲದಮ್ಮ ವಧುವೆ ಆದಳಿಂತು. ಯುಗದ ಹಾದಿಯು ಬಂತು, ಸೊಗದ ಸುಗ್ಗಿಯು ತಂತು, ಜಗಕ್ಕೆಲ್ಲ ಹೊಸ ಕಳೆಯ ತುಂಬಿತೆಂತು, ಬಗೆ ಬಗೆಯ ಬಣ್ಣಗಳ ಬರೆದ ಚಿತ್ರದ ಹಾಗೆ ನೆಲದಮ್ಮ ನವ ವಧುವೆ ಆದಳಿಂತು. ಮುಂದಿನ ಪದ್ಯ. ಕೊರಡ ಕುನುರಿಸಿ ತುದಿಗೆ ಮುಗುಳ ನಗೆ ಮುತ್ತಿಟ್ಟು, ಬರಡು ಜೀವಕ್ಕೆ ಹೊಸತು ಚೈತನ್ಯವು, ಕುಕಿಲ ಕೋಗಿಲೆ ಕಂಠ ಮುಕ್ತ ತಾರಕ ಕೇರಿ, ಚಿಲಿಪಿಲಿಯ ಕಲರವಕ್ಕೆ ಮತ್ತೇರಿದೆ.
ಕೊರಡ ಕೊನರಿಸಿ ತುದಿಗೆ ಮುಗುಳು ನಗೆ ಮುತ್ತಿಟ್ಟು ಬರಡು ಜೀವಕ್ಕೆ ಹೊಸತು ಚೈತನ್ಯವು. ಕುಕಿಲ ಕೋಗಿಲೆ ಕಂಠ ಮುಕ್ತ ತಾರಕ ಕೇರಿ ಚಿಲಿಪಿಲಿಯ ಕಲರವಕ್ಕೆ ಮತ್ತೇರಿದೆ. ಮುಂದಿನ ಪದ್ಯ. ಮೈ ಕಡವಿ ಎದ್ದ ಜಗ ಕಗ ಪಕ್ಷಿ ಪ್ರಾಣಿಗಳು ಲಘು ಬಗೆಯ ದಗದಕ್ಕೆ ಹೊರಟಂತಿದೆ. ಹೊಸತು ಜೀವೋಲ್ಲಾಸ ಚಿಗಿತ ಭಾವ ವಿಲಾಸ ನೆಲ ಮುಗಿಲ ವಾಲಗವೇ ನಡೆದಂತಿದೆ. ಮೈ ಕಡವಿ ಎದ್ದ ಜಗ ಕಗ ಪಕ್ಷಿ ಪ್ರಾಣಿಗಳು ಲಘು ಬಗೆಯ ದಗದಕ್ಕೆ ಹೊರಟಂತಿದೆ. ಹೊಸತು ಜೀವೋಲ್ಲಾಸ ಚಿಕಿತ ಭಾವ ವಿಲಾಸ ನೆಲ ಮುಗಿಲ ವಾಲಗವೇ ನಡೆದಂತಿದೆ. ಯುಗದ ಹಿಂದಿನ ಕೊಳೆಯ ತಿಕ್ಕಿ ಮೈ ತೊಳೆದಂತೆ ನಗುವ ನಲುವಿನ ಮುಂದೆ ಎಲ್ಲೆಲ್ಲಿಯೋ. ಯುಗದ ಹಿಂದಿನ ಕೊಳೆಯ ತಿಕ್ಕಿ ಮೈ ತೊಳೆದಂತೆ ನಗುವ ನಲಿವಿನ ಮುಖವೇ ಎಲ್ಲೆಲ್ಲಿಯೋ. ಬೆಲ್ಲ ಬೇವಿಗೆ ಸೇರಿ ಕೈ ಕಳೆದು ಸಿಹಿ ಹಚ್ಚಿ ಎಲ್ಲರೆದೆಗಳ ತುಂಬ ಸವಿಚೈತ್ರವೋ. ಯುಗದ ಹಿಂದಿನ ಕೊಳೆಯ ತಿಕ್ಕಿ ಮೈ ತೊಳೆದಂತೆ ನಗುವ ನಲಿವಿನ ಮುಖವೇ ಎಲ್ಲೆಲ್ಲಿಯೋ. ಬೆಲ್ಲ ಬೇವಿಗೆ ಸೇರಿ ಕೈ ಕಳೆದು ಸಿಹಿ ಹಚ್ಚಿ ಎಲ್ಲರೆದೆಗಳ ತುಂಬ ಸವಿಚೈತ್ರವೋ. ಹಿಂಗೆ ನೀವು ಗಮಕ ರಾಗದಲ್ಲಿ ಹಾಡಬೇಕು. ಈ ಪದ್ಯದ ಎಕ್ಸ್ಪ್ಲನೇಷನ್ ಮಾಡ್ತೀನಿ ನಿಮಗೆ ನೋಡಿ ಡಿಯರ್ ಸ್ಟೂಡೆಂಟ್ಸ್ ಹಾಗೂ ನನ್ನ ನಲ್ಮೆಯ ಅಭಿಮಾನಿಗಳೇ. ನೋಡಿ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಇದರ ಪದ್ಯದ ಅರ್ಥ ವಿಶ್ಲೇಷಣೆ ನಾವು ತಿಳ್ಕೊಳ್ಳೋಣ. ಯುಗದ ಹಾದಿಯು ಬಂತು, ಸೊಗದ ಸುಗ್ಗಿಯು ತಂತು, ಜಗಕ್ಕೆಲ್ಲ ಹೊಸ ಕಳೆಯು ತುಂಬಿತೆಂತು. ಬಗೆ ಬಗೆಯ ಬಣ್ಣಗಳ ಬರೆದ ಚಿತ್ರದ ಹಾಗೆ ನೆಲದಮ್ಮನ ಓದುವೆ ಆದಳಿಂತು. ನೋಡಿ, ಯುಗ ವರ್ಷ, ಯುಗದ ಆದಿ, ವರ್ಷದ ಆದಿ ಅಂದ್ರೆ ಮೊದಲ ದಿನ. ಈ ಬಂತದು ಯುಗಾದಿ. ಸೊಗದ ಸುಗ್ಗಿಯ ತಂತು. ಸೊಗ ಅಂದ್ರೆ ಸುಖವಾಗಿರುವಂತ, ಸೊಗ ಅಂದ್ರೆ ತದ್ಭವ ಪದ ವ್ಯಾಕರಣ ಅಂಶದಲ್ಲಿ, ಅದಕ್ಕೆ ಸುಖ ತತ್ಸಮದ ಪದ. ಇಲ್ಲಿ ಸುಖವಾಗಿರುವಂತ ಸುಗ್ಗಿನ ತರುತ್ತೆ. ಸುಗ್ಗಿ ಅಂದ್ರೆ ಸದಾ ಸಮೃದ್ಧಿಯಾಗಿ ಇರುವಂತ ಕಾಲ. ರೈತರು ದವಸ ಧಾನ್ಯಗಳನ್ನ ಒಕ್ಕಣೆ ಮಾಡಿ ಮನೆಗೆ ತಂದು ಸಂತೋಷ ಪಡ್ತಿರ್ತಾರೆ. ಹಳ್ಳಿ ಕಡೆಯಲ್ಲೂ ಸಿಟಿಲೂ ಸಹ ಸಂತೋಷವಾಗಿರ್ತಾರೆ ಯುಗಾದಿ ಹಬ್ಬದ ದಿವಸ. ಜಗಕ್ಕೆಲ್ಲ ಹೊಸ ಕಳೆಯ ತುಂಬಿತೆ ಅಂತ, ಜಗತ್ತಿ ಪ್ರಪಂಚಕ್ಕೆಲ್ಲ ಹೊಸ ಒಂದು ಪ್ರಕಾಶಮಾನವಾದ ಕಳೆನ ತುಂಬ್ತಾ ಇದೆ. ಅದಕ್ಕೆ ದರಾ ಬೇಂದ್ರೆ ಅವ್ರು ಹೇಳ್ತಾರೆ, ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ, ಹೊಸ ವರ್ಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ ಅಂತ ಹೇಳ್ತಾರೆ. ನೋಡಿ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ. ಹಾಗೆ ಇಲ್ಲಿ ಜಗಕ್ಕೆಲ್ಲ ಹೊಸ ಕಳೆಯ ತುಂಬಿತೆ ಅಂತ, ಜಗಕ್ಕೆ ಪ್ರಪಂಚಕ್ಕೆಲ್ಲ ಹೊಸದಾದ ಒಂದು ಕಳೆ, ಪ್ರಕಾಶಮಾನವಾದ ಒಂದು ಬ್ರೈಟ್ನೆಸ್ ನ ತುಂಬ್ತಾ ಇದೆ. ಯಾವುದು? ಯುಗದ ಆದಿ, ಯುಗಾದಿಯ ಸವಿಚೈತ್ರದ ದಿನ. ಬಗೆ ಬಗೆಯ ಬಣ್ಣಗಳ ಬರೆದ ಚಿತ್ರದಾಗಿ ನೆಲದಮ್ಮ ನವ ವಧುವೆ ಆದಳಿಂತು. ಆವಾಗ ಭೂತಾಯಿ ಭೂಮಾತಿ ಬಗೆ ಬಗೆಯ ವಿಧ ವಿಧವಾದ ಬಣ್ಣಗಳಿಂದ ಬರೆದ ಚಿತ್ರದಾಗಿ, ಯಾಕೆಂದ್ರೆ ಮರ ಗಿಡಗಳೆಲ್ಲ ಎಲೆ ಉದುರಿ ಚಿಗುರಿರ್ತವೆ, ಕೋಗಿಲೆಗಳು ಹಾಡ್ತಿರ್ತವೆ, ಮತ್ತೊಂದು ಒಂಥರ ಭೂಮಿ ಎಲ್ಲ ಕಂಪು ಕಂಪಿನ ವಾಸನೆ ಬರ್ತಾ ಇರುತ್ತೆ. ಹಾಗೆ ನೆಲದಮ್ಮ ಅಂದ್ರೆ ಭೂತಾಯಿ ನವ ಮದುವೆ, ಮದುವೆಗೆ ಸಿದ್ಧವಾಗಿ ಸಿಂಗಾರಗೊಂಡಿರುವಂತಹ ಒಂದು ಹೆಣ್ಣಿನ ತರ ಆತ ಇದ್ದಾಳೆ. ಅವರು ಭೂಮಾತೆ ಭೂತಾಯಿ ಅಂತ ಈ ಪದ್ಯದ ಅರ್ಥ. ಈ ಪದ್ಯದ ಅರ್ಥ ಅಂತ ಹೇಳಿ ನಾನು ಮುಂದಿನ ಪದ್ಯಕ್ಕೆ ಹೋಗ್ತಾ ಇದ್ದೀನಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹೇಗಿತ್ತು ಅಂತ. ನೆಕ್ಸ್ಟ್ ಪದ್ಯ, ಕೊರಡ ಕೊನರಿಸಿ ತುದಿಗೆ ಮುಗುಳ ನಗೆ ಮುತ್ತಿಟ್ಟು ಬರಡು ಜೀವಕ್ಕೆ ಹೊಸತು ಚೈತನ್ಯವು, ಕುಕಿಲ ಕೋಗಿಲೆ ಕಂಠ ಮುಕ್ತ ತಾರಕ ಕೇರಿ ಚಿಲಿಪಿಲಿಯ ಕಲರವಕ್ಕೆ ಮತ್ತೇರಿದೆ. ನೋಡಿ, ಕೊರಡ ಕೊನರಿಸಿ, ಇಲ್ಲಿ ಕೊರಡ ಅಂದ್ರೆ ಒಣಗಿರುವಂತ ಮರ ತುಂಡು. ಆದ್ರೆ ಇಲ್ಲಿ ಪದ್ಯದ ಪ್ರಕಾರ ಭೂಮಿಯಲ್ಲಿ ಮರ ಗಿಡಗಳೆಲ್ಲ ಎಲೆಗಳನ್ನ ಉದುರಿಸಿ ಚಿಗಿತಾ ಇರ್ತವೆ, ಚಿಗಿತಾ ಇರ್ತವೆ. ಅದಕ್ಕೆ ಆ ಕೊನರು ಅಂದ್ರೆ ಚಿಗುರು, ಚಿಗುರು. ಆ ಆ ಕೊರಡ ಕೊನರಿಸಿ ಮುಗುಳ ನಗೆ ಮುತ್ತಿಟ್ಟ ಆ ಒಂದು ಮರಗಿಡಗಳಲ್ಲಿ ಆ ಎಲೆಗಳಿಂತವಲ್ಲ ಲೀವ್ಸ್ ಮುತ್ತನ ಇಟ್ಟಾಗಿ ಕವಿಗೆ ಕಾಣಿಸ್ತಾ ಇದೆ ಬಸವರಾಜ್ ಸಾದ್ರ ಅವರಿಗೆ. ನೋಡಿ ಹೇಗೆ ಹೋಲಿಕೆ ಮಾಡಿ ಪದವಿನ್ಯಾಸದಲ್ಲಿ ಬರೆದಿದ್ದಾರೆ ಕವಿ ಅನ್ನೋದನ್ನ. ಬರಡು ಜೀವಕ್ಕೆ ಹೊಸತು ಚೈತನ್ಯವು. ನೋಡಿ, ಬರಡು ಜೀವ ಒಂದು ಹೊಸ ಚೈತನ್ಯ, ಹೊಸ ಇನ್ಸ್ಪಿರೇಷನ್, ಸ್ಫೂರ್ತಿ, ಚೈತನ್ಯ, ಸ್ಫೂರ್ತಿ ಎನ್ನ ಆ ಮರ ಗಿಡಗಳೆಲ್ಲ ಒಂತಿದಾವೆ, ಪಡ್ಕೊಂಡಿದಾವೆ. ಬರಡು ಜೀವಕ್ಕೆ ಹೊಸ ಸ್ಫೂರ್ತಿ ಬಂದಂತಾಗಿದೆ. ಹಾಗೆ ಏನಾಗುತ್ತಪ್ಪ ಅಂದ್ರೆ ಕುಕಿಲ ಕೋಗಿಲೆ ಕಂಠ ಮುಕ್ತ ತಾರಕ ಕೇರಿ, ಕೋಗಿಲೆಗಳು ಕುಹು ಕುಹು ಅಂತ ಮುಕ್ತ ಓಪನ್ ಆಗಿ ಯಾವುದೇ ಅಡೆತಡೆ ಇಲ್ಲದೆ ಅವುಗಳ ಕಂಠದ ರಾಗ ಕುಹು ಕುಹು ಕೋಗಿಲೆಗಳು ಕೂಗ್ತಾ ಇರ್ತವೆ. ತಾರಕ ಕೇರಿ ಜಾಸ್ತಿಯಾಗಿ ಚಿಲಿಪಿಲಿಯ ಕಲರವಕ್ಕೆ ಮತ್ತೇರಿದೆ. ಹಕ್ಕಿ ಪಕ್ಷಿಗಳೆಲ್ಲ ಚಿಲಿಪಿಲಿ ಎಂದ ಕಲರವದಂತ ಇಂಪಾದ ಶ ಒಂದು ಗಾನವನ್ನ ಮ ಮೋಹಕ ಧ್ವನಿಯಿಂದ ಆ ಸಂತೋಷದಿಂದ ಹಕ್ಕಿ ಪಕ್ಷಿಗಳು ಇರ್ತದೆ. ಆಗ ಕೋಗಿಲೆಗಳು ಕುಹು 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 ಅಂತ ಕೂಗ್ತಾ ಇರ್ತಾವ, ನೈಟಿಂಗೇಲ್ ಅಂತೆಲ್ಲ ಕರಿತೀವಿ. ಕೋಗಿಲೆ ಕೂಗೋದು ಸುಶ್ರಾವ್ಯವಾಗಿರುತ್ತಲ್ವ ಹಾಡು. ಹಾಗೆ ಈ ಹಕ್ಕಿ ಪಕ್ಷಿಗಳು ಮೋಹಕ ಧ್ವನಿಯಿಂದ ಮತ್ತೇರಿದೆ. ನೋಡಿ, ಮತ್ತೊಂದ್ರೆ ಅನೇಕ ವಿಧವಾದ ಅದ ಪದದಲ್ಲಿ ಅರ್ಥ ಬರುತ್ತೆ. ಇಲ್ಲಿ ಮತ್ತೇರಿದೆ ಅಂದ್ರೆ ಒಂದು ಓ ಅವಕ್ಕೆ ಒಂದು ಸಂತೋಷದಿಂದ ಕೂಡಿದೆ ಅಂತ. ಮತ್ತು ಮತ್ತು ಮತ್ತಂದ್ರೆ ಮತ್ತೇರಿದ ಮತ್ತೇರಿದ ಬೇರೆ ಅರ್ಥ ತಿಳ್ಕೊಬೇಡಿ ಇಲ್ಲಿ, ಅರ್ಥ ಆಯ್ತಾ?
ಇಲ್ಲಿ ಮಾದಕತೆ ಅಂತ ಮಾದಕತೆ ಅಂತ ಇದ್ರ ಪ ಪದದ ಅರ್ಥ ಆಗುತ್ತೆ ಇಲ್ಲಿ. ಇನ್ನೊಂದು ಸಮಯದಲ್ಲಿ ಅದು ಬೇರೆ ಅರ್ಥ ಬರುತ್ತೆ ಮತ್ತೊಂದ್ರಿ. ಹಾಗೆ ಮುಂದೆ ಬಂದಾಗ ಮೈ ಕೊಡವಿ ಎದ್ದ ಖಗ ಪಕ್ಷಿ ಪ್ರಾಣಿಗಳು, ಜಗದಲ್ಲಿ ಮೈ ಕಡವಿ ಎದ್ದ ಜಗ ಖಗ ಪಕ್ಷಿ ಪ್ರಾಣಿಗಳು, ಮೈ ಕೊಡವಿ ಆಗ ಜಗತ್ತಿನಲ್ಲಿ ಖಗ ಅಂದ್ರೆ ಪ್ರಾಣಿಗಳು ಪಕ್ಷಿಗಳು ಏನಾಗ್ತಾವಪ್ಪ ಅಂದ್ರೆ ಮೈಯನ್ನ ಒದರುಕೊಂಡು ಕೊಡಕೊಂಡು ಅನ್ನೋ ರೀತಿಯ ಲಘು ಬಗೆಯ ದಗದಕ್ಕೆ ಹೊರಟಂತಿದೆ. ಚಿಕ್ಕದ ದಗದ ಅಂದ್ರೆ ಕೆಲಸ, ವರ್ಕ್, ಚಿಕ್ಕದಾದ ಕೆಲಸಕ್ಕೆ ಹೊರಟಂತಿದೆ ಅಂತ ಹೇಳಿ ಕವಿ ಬಸವರಾಜ ಸಾದರ ಅವರು ಹೇಳ್ತಾ ಇದ್ದಾರೆ. ಹೊಸತು ಜೀವೋಲ್ಲಾಸ ಚಿಗಿತ ಭಾವ ವಿಲಾಸ. ನೋಡಿ, ಏನೋ ಹೊಸದು ಜೀವಕ್ಕೆ ಉಲ್ಲಾಸವಾಗ್ತದೆ, ಉಲ್ಲಾಸದಿಂದ ಕೊಡ್ತಿದೆ, ಸಂತೋಷದಿಂದ ಚಿಗಿತಂದ್ರೆ ಚಿಗುರಿದಂತ ಆಗ್ತದೆ ಅಂತ ಕವಿ ಹೇಳ್ತಾ ಇದ್ದಾರೆ. ನೆಲ ಮುಗಿಲ ವಾಲಗವೇ ನಡೆದಂತಿದೆ. ನೆಲ ಅಂದ್ರೆ ಭೂಮಿಯು, ಮುಗಿಲು ಮುಗಿಲು ಅಂದ್ರೆ ಆಕಾಶದಲ್ಲಿ ಒಂದು ವಾಲಗ, ಪೀಪಿಯನ್ನು ಊದ್ತಾ ಇದ್ರೆ ವಾಲಗ ನಡೆದಂತಿದೆ. ವಾಲಗನ ಯಾವಾಗ ಶುಭ ಸಂದರ್ಭಗಳಲ್ಲಿ ವಾಲಗನ ಊದ್ತಾರೆ, ಕೆಲವು ಟೈಮ್ ದುಃಖ ಸಂದರ್ಭದಲ್ಲಿ ಸಹ ಊದ್ತಾರೆ. ಇಲ್ಲಿ ಸುಖ ಸಂದರ್ಭದ ವನ್ನ ಕವಿ ಹೇಳ್ತಾ ಇರೋದು. ನೆಲ ಮುಗಿಲ ವಾಲಗವೇ ನಡೆದಂತಿದೆ, ನೆಲ ಮತ್ತು ಮುಗಿಲಿಗೆ ಮದುವೆ ಆಗಿದೆ ಎನ್ನುವ ರೀತಿಯಲ್ಲಿ ಆಗ್ತಿದೆ ಯಾವತ್ತ ಈ ಚೈತ್ರ ಮಾಸದ ಯುಗಾದಿಯ ಮೊದಲನೇ ದಿನ. ಈಗ ಮುಂದಿನ ಕೊನೆ ಪದ್ಯ. ಯುಗದ ಇಂದಿನ ಕೊಳೆಯ ತಿಕ್ಕಿ ಮೈ ತೊಳೆದಂತೆ ನಗುವ ನಲಿವಿನ ಮುಖವೇ ಎಲ್ಲೆಲ್ಲಿಯೂ ಬೆಲ್ಲ ಬೇವಿಗೆ ಸೇರಿ ಕಹಿ ಕಳೆದು ಸಿಹಿ ಹೆಚ್ಚಿ ಎಲ್ಲರೆದೆಗಳ ತುಂಬ ಸವಿಚೈತ್ರವು. ಯುಗದ ಹಿಂದಿನ ಯುಗಾದಿ ಬರುತ್ತಲ್ಲ, ಅದು ಹಿಂದಿನ ದಿನ ಕೊಳೆಯ ತಿಕ್ಕಿ ಮೈ ತೊಳೆದಂತೆ, ನಮಗಿರುವಂತ ಕೊಳೆ ಮೈನಲ್ಲಿರುವ ತಿಕ್ಕಿ ತೊಳೆದಂತೆ ಅಂತ ಆದ್ರೆ ಕೆಟ್ಟದನ್ನ ಬಿಟ್ಟಂತೆ, ಡರ್ಟಿಯನ್ನ ಬಿಟ್ಟಂತೆ. ಮುಂದೆ ಯುಗದ ಯುಗಾದಿ ದಿನ ನಗುವಿನ ನಲಿವಿನ ಮುಖವೆಲ್ಲಿ ಎಲ್ಲಾ ಕಡೆಯಲ್ಲೂ ಸಹ ನಗುವಿನಿಂದ ಮುಖಗಳು ಜನರಲ್ಲಿ, ಪ್ರಾಣಿ ಪಕ್ಷಿಗಳಲ್ಲಿ ಎಲ್ಲರಲ್ಲೂ ಇರ್ತದೆ ಅಂತೇಳಿ ಕವಿ ಇಲ್ಲಿ ಹೇಳ್ತಾ ಇದ್ದಾರೆ. ಬೆಲ್ಲ ಬೇವಿಗೆ ಸೇರಿ, ಅವತ್ತು ಬೆಲ್ಲವನ್ನ ಬೇವಿಗೆ ಹಾಕೊಂಡು, ಸೊಪ್ಪಿಗೆ ಹಾಕೊಂಡು ಅಥವಾ ಹೂವಿಗೆ ಹಾಕೊಂಡು ಸೇರಿ ಕಹಿ ಕ ತಿಂತೀವಿ ನಾವು. ಕಹಿಯನ್ನ ಮರಿತೀವಿ, ಸಿಹಿಯನ್ನ ನೆನೆಸ್ಕೋತೀವಿ. ಹಾಗೆ ಕಳೆದು ಸಿಹಿ ಹೆಚ್ಚಿ ಸಿಹಿ ಜಾಸ್ತಿಯಾಗಿ ಎಲ್ಲರ ಎದೆಗಳಲ್ಲಿ ಎಲ್ಲರ ಹೃದಯಗಳಲ್ಲೂ ತುಂಬಾ ಸವಿಚೈತ್ರವು, ಸವಿಯಾದ ಚೈತ್ರವು, ರುಚಿಯಾದ ಚೈತ್ರವು ಇದೆ ಅಂತ ಈ ಸವಿಚೈತ್ರದಲ್ಲಿ ಬಸವರಾಜ್ ಸಾದರ್ ಅವರು ಹೇಳ್ತಾ ಇದ್ದಾರೆ. ಈ ವಿಡಿಯೋ ನಿಮ್ಗೆಲ್ಲ ಇಷ್ಟವಾಗಿದೆ ಅಂತೇಳಿ ಭಾವಿಸ್ಕೊಂಡು ನಾನು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇಲ್ಲಿ ಪದ್ಯ ಮುಗೀತು. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ, ಹಾಗೂ ಒಂದು ಕಮೆಂಟ್ ಕೊಡಿ. ಹಾಗೂ ನಮ್ಮ ವಿಜು ಸ್ಮಾರ್ಟ್ ನೈನ್ಟೀನ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಸರ್ವೇ ಜನ ಸುಖಿನೋ ಭವಂತು. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.
ಸವಿಚೈತ್ರ ಪದ್ಯದ ಪ್ರಶ್ನೋತ್ತರಗಳನ್ನು ಮುಂದಿನ ವಿಡಿಯೋದಲ್ಲಿ ಹಾಕಿರ್ತೀನಿ ಹಾಗೂ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಅದರ ಸದುಪಯೋಗ ಪಡಿಸ್ಕೊಳ್ಳಿ ವಿದ್ಯಾರ್ಥಿ ವಿದ್ಯಾರ್ಥಿನಿ ಮಿತ್ರರೇ.